ಏ ಗೈಸ್,
ಅಪ್ಪ ಮಾಡಬಾರ್ದು.
ಸುಮ್ದಿರೋ, ಹಬ್ಬ ಕಣ, ಯುಗಾದಿ ಹಬ್ಬ ಕಣ, ಅಳಿಸ್ಬೇಡ.
ಅಳಿಸ್ತಲ್ಲ. ಇಲ್ಲ, ಉಂಟ್ಕೊಬಿಟ್ಟವಳು ಹಿಂದಕ್ಕೆ. ಏನು?
ಏನು ಮಾಡ್ತಿದ್ಯಾ ಸಾದ್ವಿಕಾ? Krishank, happy Ugadi. Shake hand ಕೊಡು. ತಂಬಿ ಆಗ್ಲೇ ಇತ್ತಿಂದ ಒಬ್ಬಟ್ಟು. ಅಮ್ಮ, ಹ್ಯಾಪಿ ಯುಗಾದಿ.
Happy Ugadi.
Happy Ugadi.
ಏನಮ್ಮ?
Happy happy Ugadi.
ಎಡೆ ಎಡೆಗೆ ಎಲ್ಲ ರೆಡಿ ಮಾಡ್ತಾವ್ರೆ. ನನ್ನ ತಂಗಿ ಒಬ್ಬಟ್ಟು ಬೇಯಿಸ್ತಾವಳೆ. ಹಾಯ್ ಐತೆ, ಹ್ಯಾಪಿ ಯುಗಾದಿ. Thank you ಅತ್ತೆ. ಎಲ್ಲ ತನು
ಹ್ಯಾಪಿ ಯುಗಾದಿ.
ನಾನು ಬೇಯಿಸ್ತಿದ್ದೆ, ಈಗ ತನು ಬಂದು ಬೇಯಿಸ್ತಾವಳೆ. ನೋಡಿ, ನಮ್ಮಣ್ಣ ಎಷ್ಟು ಹೆಲ್ಪ್ ಮಾಡ್ಕೊಡ್ತಾನೆ.
ಸುಳ್ಳು ಹೇಳಿದ್ರೆ ನಮ್ಮಂಗೆ.
ನಾನು ಸೀದಾ ಒಬ್ಬಿಟ್ಟು ಹೊಡೆದಾಕ್ಬಿಡ್ತೀನಿ ಇಲ್ಲಿ ಆ ತಟ್ಟಾಯ್ತು.
ಅಲ್ಲೇ ನಿಂತವಳೆ.
ಏ, ಫುಲ್
ಯಾರಿಗೆ ಹ್ಯಾಪಿ ಯುಗಾದಿ?
ನಿನ್ಗೆ ಹೇಳ್ತಾ ಇರೋದು.
ಚಾಕು ಇಲ್ಲ ಚಿಕ್ಕು.
ಒಬ್ಬಿಟ್ಟು ತಟ್ಟನ್ನು ಬೇಕು.
ಚಾಕು ಅಲ್ಲೇ ಎಲ್ಲೋ ಐತೆ ನೋಡಿ, ಇಲ್ಲಿ ಪಾತ್ರೆ ಸ್ಟ್ಯಾಂಡ್ ಒಳಗೆ ಇರುತ್ತೆ ನೋಡಪ್ಪ.
ಈ ಹಬ್ಬ ಎಲ್ಲ ಬರಬಾರ್ದು. ಈ ಹಬ್ಬ ಬಂದರೆ ಈ ಥರ ತೊಂದರೆ ನಮಗೆ ಮಕ್ಕಳುಗಳಿಗೆ.
ಫುಲ್ ಹೋಗ್ಬಿಟ್ಟೈತೆ ಸದ್ಯಕ್ಕೆ.
ಸೀದಾ, ಅಯ್ಯೋ ಅಯ್ಯೋ, ಸೀದಾ ಹೋಯ್ತಲ್ಲಪ್ಪ.
ಸಾಕು ಸಾಕು,
ಹಾಂ, ಆಯ್ತಾಕ್ಲಾ? ಸಾಕಾ?
ತಾನೇ ಎಷ್ಟ್ ಮಿಕ್ಸ್ ಮಾಡ್ತಾವ?
ಮಿಕ್ಸ್ ಮಾಡ್ತಾ ಇದ್ದೀನಿ, ಆಯ್ತಾ? ಒಳ್ಳೆ ಪ್ರೋಟೀನ್ ಇದು ಮಾತ್ರ. ಏನಾ?
ಸಾಲ್ಟ್ ಹಾಕಲ್ಲ.
ಸಕ್ಕತ್ತಾಗಿ ಎಸಿದಾರೆ. ಏನ್ ತಾತ? ಏನು ಗೊತ್ತಾ, ನಮ್ಮ ತಾತ ಈ ಟೈಲ್ಸ್ ಮೇಲೆ ಒಂಚೂರು ಕಾಲಿಡಲ್ಲ. ಮ್ಯಾಟ್ ಮ್ಯಾಟ್ ಹಾಕಿದ್ರೆ ಮಾತ್ರ ಅವ್ರು ಅದು ಮ್ಯಾಟ್ ಮ್ಯಾಟಲ್ಲೇ ಓಡಾಡೋದು ನೋಡಿ. ಅದಕ್ಕೆ ಅಲ್ಲೆಲ್ಲ ಹಂಗೆಲ್ಲ ಮ್ಯಾಟ್ ಹಾಕಿರೋದು ಅವರು. ನೋಡಿ ಹಿಂಗೆ ಕಾರ್ಪೆಟ್ ಮೇಲೆ ನಡ್ಕೊಂಡು.
ತನು ಚೊಂಬು ಕೊಡು, ಕೊಂಡಪ್ಲೆ ನೀರು ಬಿಟ್ಟದ ಕೊಂಡಪ್ಲೆ.
ಏನು ಸರ್ ಹಿಂಗೆ ನೀವು?
ಎಲ್ಲ ಈ ಕಡೆ ಬಾ, ಚಿಕ್ಕ.
ಗಂಟೆ ಮ್ಯಾನ್.
ಸಂಜೆನೂ ಬೇಕಲ್ಲ ಇರ್ಬೇಕು.
ಪೂಜೆ ಮಾಡೋದು ಮೂರು ಗಂಟೆ ಮುಗಿಯೋದಿಲ್ಲ.
ಮುಗೀತಾ ಪೂಜೆ?
ಅಕ್ಕ ಬಾಯ್.
ಯಾರು?
ನಮ್ಮಮ್ಮ ಇನ್ನೂ ಮುಗ್ದಿಲ್ಲ, last.
Hi friends. Hi friends. Hi friends. Hi friends. You like me means like and subscribe.
ಬಾಯ್ಲೆ ಬಾಯ್ಲೆ, ಬಾರಲಿ ಬಾರಲಿ ಬಾರಲಿ. ಏನಂತ ಹೇಳು, ಇನ್ನೊಂದ್ಸಲ ಹೇಳು. ಏನು ಹೇಳ್ದಿ? ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು.
You like means please subscribe, like and comment, please.
ನಿನ್ನ ಇಷ್ಟಪಟ್ರೆ ಮಾತ್ರ ಲೈಕ್ ಸಬ್ಸ್ಕ್ರೈಬ್ ಮಾಡಬೇಕಾ?
ಯಾಕೆ ಫೋನ್ ಮಾಡ್ತೈತೆ ಕಣವ?
ಹಾಂ.
ಹೌ, ಇಲ್ಲಾಂದ್ರೆ ಮಾಡಬಾರ್ದಾ?
ಹಾಂ ಹಾಂ
ಸರಿ, ಹಂಗಾದ್ರೆ ಪಕ್ಕ ಮಾಡ್ತಾರಲ್ಲ, ಪಕ್ಕ ಮಾಡ್ತಾರೆ ಎಲ್ಲ ಹಂಗಾರೆ.
ಹಾಂ ಮಾಡ್ತಾರಾ?
ಹಾಂ,
ಮಾಡ್ತಾರೆ, ಪಕ್ಕ ಮಾಡೇ ಮಾಡ್ತಾರೆ.
ಬಟಾಣಿ ಎಲ್ಲದಕ್ಕೂ ಹಾಕೊಳ್ಳಲ್ಲ, ಅವರೆಕಾಳು.
ಒಸಿ ಇದ್ವಲ್ಲ ಅವ್ರಿಗೆ ಕಳ್ಕೊಬಿಟ್ಟೆ.
ಬಾಳೆ ಎಲೆ ಊಟ ಇವತ್ತು ಚೆನ್ನಾಗೈತೆ ತಾತ, ಹೆಂಗೈತೆ?
ಸೂಪರ್.
ಬರ ಕೃಷು,
ಸಿರಿ
ಹಂಗೆ ಮುಚ್ಚು ಮುಚ್ಚು ಹಂಗೆ.
ಏನೇ ಮಾಡ್ತಿದ್ಯಾ ಸಿರಿ?
ಫೋನ್
ಹಿಂಗೆ ಹಬ್ಬ ಹಬ್ಬಕ್ಕೊಂದ್ಸಲ ಹಿಂಗೆ ಸುತ್ತ ಕುತ್ಕೊಂಡು ಹಿಂಗೆ ಊಟ ಮಾಡ್ತೀವಿ. ಇದ್ರಲ್ಲಿ ಸಿಗೋ ಮಜಾನೇ ಬೇರೆ. ಏನೋ ಕೃಷಿ ಅದು ಆ ಥರ ಮಾಡ್ಬೇಕಾ? ಹಾಂ ತನು ನೀನು ಮಾಡೆ. ಆಗಲ್ಲ ಅಮ್ಮ ನೀನು, ಬೊಮ್ಮ ನೀನು.
ಹಲೋ,
ಅವ್ರಿಗೂ ಆಗಲ್ಲ. ಅತ್ತೆ ಅತ್ತೆ ನೀವು ಅತ್ತೆ
ಫೋನ್ ಮಾಡಿದ್ರು ಫೋನೇ ಎತ್ತಿಲ್ಲ.
ಹಾಯ್ ಮಾಡ್ದೆ ನಾನು.
ಅತ್ತೆ ಅತ್ತೆಗೂ ಬರಲಿಲ್ಲ. ಮಮ್ಮಿ ನೀವು.
ಫೋನ್ ಮಾಡಿದ್ರು ಫೋನ್ ಎತ್ತಿಲ್ಲ, ಎಲ್ಲಿಗೋಗಿದ್ದ?
ಹಾ, ಇಲ್ಲಿ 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 ಮಾಡೋದ್ನಲ್ಲ.
ಸಿರಿ ಸಿರಿ ನೀನ್ ಮಾಡು ಮಗ್ನೆ, ನೀನ್ ಮಾಡು, ನೀನ್ ಮಾಡು.
ಆಗ ಸುಮಾರು ಎರಡು ಮೂರು ಬಾರಿ ಮಾಡ್ದ, ವಿಡಿಯೋ ಕಾಲ್ ಮಾಡಿ ಮಾತಾಡ್ತಿದ್ನಲ್ಲ,
ಅನಕ
ಕಾಂತಣ್ಣ ನೀವು.
ಬಂದ
ಅನಕ ಅನಕ
ಆತ ಹಾ ತಪ್ಪು. ಹಾ ಮಾಡ್ಬಿಟ್ಲು ಮಾಡ್ಬಿಟ್ಲು.
ಓ ಹ್ಞೂ,
ನಾನು ಮಾಡ್ಲಾ ನಾನು ಮಾಡ್ಲಾ? ನಾವು ಸ್ಕೂಲಲ್ಲಿ ಹಿಂಗೆಲ್ಲ ಆಟ ಆಡುವ.
ಹಿಂಗೆ ಹಿಂಗೆ ಕೈ ಹಿಂಗೆ ಹಾ ತಿರುಗ್ ತಿರುಗ್ಸಿ ಹಿಂಗೆ
ಅದೇ ಎದೆ ಇಕ್ಕದ ಊಟ ಆಯ್ತಾ? ಫಸ್ಟು
ಬೆಟ್ ಮಾಡ್ಸಿ ಮೂರು ಬೆಟ್ ಮಾಡ್ಸು,
ಕೈ ತಿರುಗಿಸಿ, ಕೈ
ವೆಂಕಟೇಶ್ವರ ಮನೆಗೆ ಹೋಗಿ ಆಮೇಲೆ ನಿನ್ನ ಮನೆಗೆ
ಬೆಟ್ ಮಾಡ್ಸ.
ತಿರುಗಿಸಿ.
ಹಾ,
ಬರ್ತೀನಿ ಅಂತಿದ್ದಲ್ಲ ಅವ್ವ
ಹಾ,
ಹತ್ತು ಅಷ್ಟೇ.
ಮೈಸೂರಲ್ಲಿ.
ಕೈ ಬಿಡಿ, ಬೇಡ ಬಿಡಿ.
ಫಸ್ಟು ನಿನ್ನ ಮನೆಗೆ ಬಂದು ಆಮೇಲೆ ನನ್ನ ಮನೆಗೆ ಬರ್ತೀನಿ ಅಂತಿದ್ಲು.
ಏ ಬೆಲ್ ಮರ್ಚು, ಬೆಲ್ ಮರ್ಚ,
ಅದ ನೆನೆಸ್ಕೊಂಡು ಪೂಜೆ ಮಾಡುವಾಗ
ಕೈಯೆಲ್ಲ ಹಿಂಗಿರುತ್ತೆ.
ಹಿಂಗ್ ಇಟ್ಕೊಳ್ಳಿ, ಹಿಂಗ್ ಇಟ್ಕೋಬೇಕು.
ಮಾಡಿದೆ.
ಕೈ ಸ್ಟ್ರೈಟ್ ಇಟ್ಕೊಳ್ಳಿ. ಹಾ, ಹಿಂಗಿಡಿ ಕೈ ಉಲ್ಟಾ.
ಹಾ.
ಏನೋ ಬರ್ತೀನಿ ಅಂತಾನೆ, ನೋಡೋಣ, ಬಂದ್ರೆ ಬರ್ತೀನಿ
ಬೆಲ್ ಮರ್ಚಿ.
ಉಲ್ಟಾ ಹೆಂಗಾಗಲ್ಲ, ಕೈ ಉಲ್ಟಾ ಇಲ್ವಲ್ಲ, ಕೈ ಉಲ್ಟಾ.
ಶನಿವಾರ ನೋಡಕ್ಕೆ.
ಉಲ್ಟಾ ಆಯ್ತದೆ ಅಲ್ಲಿ ಅಮ್ಮನ್ನ.
ಆ
ಅಮ್ಮ ನೀವು ಮಾಡಿ, ಅಮ್ಮ ಮಾಡಿ, ಅಮ್ಮ ಮಾಡಿ, ಅಮ್ಮ.
ಕೊಡು ಕೊಡು ಅಣ್ಣ ಕೈಲೇ. ಹಾಂ ಕೊಡು,
ಅಪ್ಪ ಅಪ್ಪ ಹಿಂಗ್ ಹಿಡ್ಕಪ್ಪ, ಹಿಂಗ್ ಹಿಡ್ಕಪ್ಪ.
ಅಯ್ಯೋ,
ಕೈ ನೀನ್ ತಿರುಗಿಸಿ ಕೈನ.
ಏ ಇವಳು ಬೇಡ, ಇವಳು ಇವಳು. ಏ ಇದು ಸರಿ.
ಕೊಡಲ್ಲ ಅವಕ್ಕೆ. ನಾನು ಹಾಕತ್ತದೋ ಬಾಯಿಗೆ ಹಾಕತ್ತದೆ.
ಹ್ಯಾಪಿ ಯುಗಾದಿ ಲವೋ. ಹಾಯ್ ಮಗ್ಲೇ, ಸಾನ್ವಿ ಮಗ್ಲೇ.
ಫೋನ್ನ
ನಾನು ಸಾನ್ವಿ ಒಬ್ಬಟ್ಟು ತಿಂತಿದ್ದೀವಿ. ಒಬ್ಬಟ್ಟು ತಿನ್ನು ಮಗ್ನ. ಹಾಂ ಹಾಂ
ಹೆಂಗ್ ಬರ್ತೀಯ ಈಗ?
ಹಾಂ ಮಾಡು. ಅವಳು ಬರೀ ಹಾಲು. ಹಾಂ
ಅವ ನನಗೆ ಅವ ನನಗೆ
ಅಲ್ಲಿ ತಾತಾಗಂತೆ ಕೊಡು, ತಾತಾಗೆ
ಒಂದು ಎರಡು.
ಅವ ನನಗೆ
ತಾತಾಗೆ. ಇವರೆಲ್ಲ ಕಟ್ಟೆ ಮನೆ ಆಡ್ತಿದ್ದಾರೆ. ನೆಕ್ಸ್ಟ್ ನಾವು ಜಾಯ್ನ್ ಆಗ್ತೀವಿ.
ಅವ ನನಗೆ.
ಜಾಗ ಇದೆಯಾ ಹೆಂಗೆ?
ಐತೆ ಅದೆಲ್ಲ ಸರಿ, ಅದೇನು ಹುಡುಕ್ತಿದ್ದಲ್ಲ.
ಅದು ಮೂರ
ಅದು ಮೂರು ಬಿಡು.
ನನ್ನ ಜೊತೆ ಹೆಂಗ್ ಆಡ್ತಾವ್ರು ನೋಡಿ ಇಲ್ಲಿ.
ಎರಡು ಐದು ಐದು
ಯಪ್ಪ,
ತನು ಮೂರು, ತನು ಮೂರು.
ಮೂರು ಹೋಯ್ತದೆ.
ಒಂದೆರಡು ಮೂರು ನಾಲ್ಕು ಐದು. ಈ ದಡ್ಡಿ ನಡ್ಸಕ್ಕೆ ಬರೀಕಿಲ್ವಾ?
ಕರೆಕ್ಟ್.
ತನು ಸರಿಯಾಗಿ ತನು
ನಾ ಮುಂದೆ ಬರ್ತಾ ಇದ್ದೀನಿ.
ಮೂರಂದ್ರೆ ಮೂರದ.
ಸಾರಿ, ಅಲ್ಲಿ ಹೊಡೆಯಕ್ ಮೂರು ಕೇಳಿದೆ, ಮೂರೇ ಹಾಕ್ಬಿಟ್ಲು ಇವಳು.
ಎಷ್ಟು?
ಮೂರಕ್ಕೆ
ಅಯ್ಯಯ್ಯೋ,
ಯಾರು ಇಲ್ವಲ್ಲ.
ನಡ್ಸು ಅಲ್ಲೇ, ಅಲ್ಲೇ ನಡ್ಸ್ಬೇಕಾಗಿರೋದು, ಇನ್ನೆಲ್ಲಿಲ್ಲ.
ವಾ, ಅಲ್ಲಿ ಅಲ್ಲಿ ಅಮ್ಮ ಅಮ್ಮ ಕುಲ್ಕಮ್ಮ.
ಏ, ನಿಮ್ಗೆ ಹೇಳ್ತಿದ್ದ ನೀನ್ ಆಡಂಗ ಆಡಮ್ಮ ನೀನು.
ಹಾ, ನಾಲ್ಕು.
ಒಂದ್ ಎರಡು ಮೂರು ನಾಲ್ಕು.
ಮೂರು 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 ಮೂರೇ ನಾಲ್ಕು.
ನಾಲ್ಕು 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 ಐದು ನಾಲ್ಕು ಐದು ಐದು ನಾಲ್ಕು
ಲಕ್ಷ್ಮಿ.
ಒಂದು ಎರಡು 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 ಒಂದು ಎರಡು.
ಇನ್ನು
ನಾಲ್ಕು. ಅಯ್ಯೋ,
ಎರಡು
ನಿಂಗೆಷ್ಟು?
ನಾಲ್ಕು.
ಐದು.
ಅಯ್ಯೋ,
ಒಂದು ಕೊಡೋದು ಇನ್ನೇನ್ ಮಾಡೀರಿ?
ದಡ್ಡಿ.
ಈಗ ನಿಂತಲ್ಲ ಐದು.
ಹೊಡಿ ತನು, ತನು ಅಲ್ಲಿ ಹೊಡಿ.
ನಾಲ್ಕು.
ಎರಡು
ಎರಡ?
ಎರಡು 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 ಎರಡು
ಏ ನಾಲ್ಕು ಕಣೆ.
ಎರಡು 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 ಎರಡು.
ನಾಲ್ಕು. ಎರಡು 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 ಎರಡು
ಡಮ್ ಡಮ್ ಡಮ್.
ದಡ್ಡ ಬಡ್ಡಿಯವ.
ತಡಿ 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 ತಡಿ.
ಅವ್ರದ್ದು ಹೋಯ್ತದೆ.
ಓ ಹೊಡೆಯಲ್ಲ,
ಬೇಡ ಬೇಡ.
ಆ
ಬೇಡ.
ಏ ಹೊಡೀರಿ.
ಏ ಇಲ್ಲಿ ನಾವು ಒಂಟಿ ಕಾಯಿ
ಎರಡು. ಎರಡು ಕೈ
ಅವ್ರ ಒಂಟಿ ಕೈ
ಮೂರು ಇಲ್ಲಿ ನಿಂತ್ಕೊಳ್ಳಿ.
ನಾನು ನನ್ನ ಮಗಳು ಆಟ
ಹಾ, ಬೇಡ ಬೇಡ.
ನೀನ್
ಆಡ್ತಿದೀವಿ.
ಮೂರು ಇಲ್ಲಿ ನಿಂತ್ಕೊಳ್ಳಿ.
ಹೊಡಿಬೇಕು.
ಇವ್ರು ನೋಡಿ ಹೆಂಗ್ ಆಡ್ತವ್ರೆ ಯಪ್ಪ.
ಬುಡೆ, ನಾಲ್ಕು ಹಾಕಿದ್ರು ಅಣ್ಣ ಆಯ್ತದೆ.
ಹ್ಮ್ ಹಾಕ್ತೇವೆ ಅಂದ್ರೆ ಐದ್ ಹಾಕ್ಬಿಡಂಟಿ.
ಮೂರು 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 ಎರಡು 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 ಮೂರು ಎರಡು ಮೂರು ಎರಡು ಮೂರು ಎರಡು
ಐದು ಆಂಟಿ, ಐದು ಐದು.
ನಾಲ್ಕು ಎರಡು ನಾಲ್ಕು ಎರಡು ನಾಲ್ಕು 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 ನಾಲ್ಕು.
ಅಯ್ಯೋ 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 ಅಯ್ಯೋ, ಓ ಗೆದ್ಬಿಟ್ರು.
ಅಯ್ ಮಂಗ, ಯಾವಾಗ ನಾವು ಹೊಡಿದೋದು?
ಎಷ್ಟು ಕಾಸು ಎತ್ಕೊತಾವಳ, ಕಾಸು ಎತ್ಕೊ.
ಅವಾಗ್ಲೇ ಒಂದಕ್ಕೆ
ಎಷ್ಟು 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 ಎಷ್ಟು?
ಮಗಳ.
Three hundred.
Three ಹಂಡ್ರೆಡಾ?
ಅಯ್ಯೋ,
ನಮಗೊಂದು ಹಂಡ್ರೆಡ್ ಕೊಟ್ಬಿಡಿ, ನಮಗೊಂದು ಹಂಡ್ರೆಡ್.
ಹ್ಞೂ ಬಾ,
ಈ ತಾಯಿ.
ಏನು?
ಹ್ಞೂ ಬಾ.
ಹೌದಾ?
ಆದ್ರೂ ನಾವ್ ಎಷ್ಟ್ ಸಲ ಇದಕ್ ಬಂದು ಹೋಯ್ತಲ್ಲ.
ಗೆದ್ಬಿಟ್ರು. ಅಮ್ಮ, ಎರಡು ಆಟ ಗೆದ್ದಿದ್ಯಾ?
ಹ್ಞೂ ಆ ಏನು ಕೊಡ್ಸಿಕ್ಕಿಲ್ಲ, ಬ್ಲೌಸ್ ಕೂಲಿ ಕೊಟ್ಕೊತೀನಿ ಹೋಗು.
ಏನು ಟ್ರೀಟ್ ಕೊಡಿಸ್ತೀಯಾ? ಏನು ಟ್ರೀಟ್ ಕೊಡಿಸ್ತೀಯಾ? ಹೌದಾ? ಲಾವು
ಅವಳು ಏನು ಕೊಡ್ಸಿಕ್ಕಿಲ್ಲ, ಹೋಯ್ತಾಳೆ.
ಅಪ್ಪ ಗೆದ್ದಿರೋ ಐಸ್ ಕ್ರೀಮ್ ತರಿಸಿ ಸಾಯಂಕಾಲಕ್ಕೆ.
ಇದು ಕರೆಕ್ಟ್ ಅಂದ್ರೆ ಅವಳು ಬರಲಿ.
ಹಿಂಗೆ ಜನ.
ಗೈಸ್, ನಾನು ಕೃಷಿ ಇವಾಗ ಕ್ರಿಕೆಟ್ ಆಡ್ತಾ ಇದೀವಿ, ಗಲ್ಲಿ ಕ್ರಿಕೆಟ್. ಇಲ್ಲೇ ಆಡೋಣ.
ತಿಂತಾಳೆ ಅಂದ್ರೆ ಉಸ್ಕುಸ್ಕೊಂತಾಳೆ.
ಎಷ್ಟೆಷ್ಟು ಓವರು?
Six ten ten.
ಹಾಂ, ಹತ್ತು ಓವರಾ? ಅಯ್ಯಪ್ಪ,
First ball Grace ಹೋಯ್ತದಲ್ಲ ಅದಕ್ಕೆ.
ಫಸ್ಟ್ ಬಾಲ್ ಗ್ರೇಸ್ಗೆ ಹೋದ್ರು ಅದಕ್ಕೆ ಏನು? ಏಯ್ ಆಡ.
ಇರೋದು ಹಾಂ
Ice cream
ice cream ತಗೊಳಕ್ ಬಂದಿದ್ದೀವಿ ಗೈಸ್. ಗೆದ್ದಿರೋರ್ ಕಡೆಯಿಂದ ಐಸ್ ಕ್ರೀಮ್ ಪಾರ್ಟಿ. ನಮ್ಮ ಅಕ್ಕ ನಮ್ಮ ಅಜ್ಜಿ ಇಬ್ರು ಸೇರಿ ಐಸ್ ಕ್ರೀಮ್ ಕೊಡಿಸ್ತಿದ್ದಾರೆ. ಇರೋ ಹಾಂ ಪ್ರಿಯಾ
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಐಸ್ ಕ್ರೀಮ್ ತಿಂತಿದೀವಿ.
ಹಾಂ ಮಾತಾಡು.
ಹ್ಞೂ, ಚೆನ್ನಾಗಿದೆ, ನೀವು ತಗೊಂತೀನಿ.
ಇವರಿಬ್ರಿಗೆ ಏನು ದೃಷ್ಟಿಯಾಗಿದೆ ಅಂತ.
ಕೆಟ್ಟ ಮುಖದ ಕಣ್ಣು, ಎಣ್ಣ ಮುಖದ ಕಣ್ಣು, ಬಾರ್ ಮುಖದ ಕಣ್ಣು, ಬರ ಮುಖದ ಕಣ್ಣು, ತೇ ಕಣ್ಣು, ಮೂರಿ ಕಣ್ಣು, ನಾಯಿ ಕಣ್ಣು, ನರಿ ಕಣ್ಣು, ಎಲ್ಲ ಕಣ್ಣು ಕಳ್ದೋಗ್ಲಿ. ಥು, ಥು ಅನ್ನು.
ರೊಟ್ಟಿ ತೆಗಿತದ ಹಿಂಗೆ,
ಅಬ್ಬಾ ನೋಡಿ ಎಲ್ಲ ಹೆಂಗ್ ಕಲ್ತವೆ.
ರೊಟ್ಟಿ ತೆಗಿತದೇನೆ, ರೊಟ್ಟೆ ತೆಗಿತದ ಹಿಂಗೆ.
ಪಾಪ ಇಲ್ಲಿ ಸಾನ್ವಿ
ಅಲ್ಲೆಲ್ಲಿ ಇದ್ರಲ್ಲಿ ಫೋಟೋ ಮಾಡಿ.
ಕೈ ಮುಗಿತಾವಳೆ.
ಅವ್ವ ಅವ್ವ
ಕೈ ಏನಿ ಕೈ ಏನಕ್ಕೆ ಮುಗಿತಿದ್ಯಾ ಅಲ್ಲಿ?
ಕಾಲ್ ನೀಡ್ಕೊಂಡ್ ಕೂತ್ಕೊಳ್ಳೋಣ.
ಹಾಂ
ಅವ್ವ
ದೀಪ ಆಯ್ತಲ್ಲ ಅದಕ್ಕೆ.
ದೀಪ ಆಯ್ತಲ್ಲ ಅದಕ್ಕೆ ಕೈ ಮುಗಿತಾವಳೆ. ಹಾಂ ಓ ಮಂಗಳಾರತಿ.
ಅವ್ವ
ಇನ್ನೊಂದ್ಸಲ ತಗೋ, ಇನ್ನೊಂದ್ಸಲ ತಗೋ ಸಿರಿ.
ಕಣ್ಣೋಡೋಣ
ಮಂಗ್ ಓ ಅಡ್ಡ ಬಿದ್ಬಿಟ್ಲು ಅವಳು, ಬಿದ್ಲು.
ಅವ್ವ ಅವ್ವ ಅವ್ವ
ಅಣ್ಣ, ಕಣ್ಣೋಡ ಹಂಗೆ ಸಿರಿದು ಕಣ್ಣೋಡ್ರಿ ಹಂಗೆ
ಅವ್ವ
ಏ ಕಣ್ಣೋಡು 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 ಹಂಗೆ ಕಣ್ಣೋಡು
ಕಣ್ಣೋಡು.
ಅವ್ವ
ಕಣ್ಣೋಡು ಕಣ್ಣು ನೋಡು ಕಣ್ಣು ನೋಡು
ಅವ್ವ
ಕಣ್ಣೋಡು ಕಣ್ಣ.
ಅಡ್ಬಿದ್ಲು ಅಡ್ಬಿದ್ಲು ಅಡ್ಬಿದ್ಲು. ಸಾನ್ವಿ ಸಾನ್ವಿ
ಅಲ್ಲಿ ಗಣಪತಿಯ ಎರಡು ಕೈಲೂ ಸಣ್ಣ ಮಾಡ್ಕೊಂಡು ಹೊಟ್ಟೆ ಎತ್ತದ್ಲು ನೋಡಲಿ
ಕುತ್ಕೋತದ ಇದು.
ಹೊಟ್ಟೆ ಎತ್ತಿದ್ಲು ಹಾಕು ಅಂತ.
ಆಗ್ಲೇ. ಎತ್ತಿ ಆಮೇಲೆ ಕಾಲ್ನು ನಿಲ್ಸಿದ್ರೆ ಕಾಲ್ನು ಹೊಟ್ಟೆನೇ ಎತ್ತಿ ನಿಂತ್ಕೊತಾಳೆ ಸಾನು. ನಾನಂಗ್ ನಿಂತ್ಕೊಳ್ದೆ ಅಲ್ವಾ ಮಮ್ಮಿ?
ಹ್ಮ್
ಕಾಲು ಕಾಲು.
ಕಾಲ್ ಸರಿ ಮಾಡ್ಕೋ ಸಾನು.
ಕಾಲ್ ಕೊಡಿ.
ಅದೇನೋ ಇಲ್ಲ, ಅವಳು ಹೊಟ್ಟೆ ಹಂಗೆ ಇದ್ಲು ಅನ್ಸುತ್ತೆ ಸಾನು.
ಸಾನ್ವಿ ಕಾಲ್ ಕರೆಕ್ಟಾಗಿ ಹಾಕೋ ಮಗ್ಲ. ಸಾನ್ವಿ ಓಯ್ ಕಾಲ್ ಕರೆಕ್ಟಾಗಿ ಹಾಕೋ, ಕಾಲ್ ಕರೆಕ್ಟಾಗಿ ಹಾಕು.
ಕಾಲು ಹಿಂಗ್ ಹಾಕತ್ತಾಳೆ
ಸಂಜೆ ಜ್ಯೋತಮ್ಮ ನಿನ್ ಕಾವಲು.
ನನ್ ಫೋನ್ ಕೊಡು, ನನ್ನ ಫೋನ್ ಕೊಡ.
ಕೈ ಮುಗಿದ್ಬಿಡು ಸಾಧ್ವಿ, ಕೈ ಮುಗಿ
ಸಾನು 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 ಸಾನ್ವಿ ಸಾನ್ವಿ
ಸಾನ್ವಿ
ಅಜ್ಜಿನೇ
ಸಾನ್ವಿ ಸಾನ್ವಿ ಕಾಲ್ ಕರೆಕ್ಟಾಗಿ ಹಾಕೋಪ.
ಕಾಲ್ ಸರಿ ಮಾಡು.
ಹೋಗ್ಬಿಟ್ಲು. ಏನಮ್ಮ?
ಕೂಚು ಇನ್ನೈತಂತೆ.
ಏ ಇನ್ನೂ ಇದೆಯಂತೆ ಕುತ್ಕಳೆ.
ಏ ಇನ್ನೂ ಐತಂತೆ ಕುತ್ಕೋ.
ಓಡೋಯ್ತಾರೆ, ನೀರ್ ಎರ್ಚ್ತಾರೆ ಅಂತ, ನೀರ್ ಎರ್ಚ್ತಾರೆ ಅಂತ ಓಡೋಯ್ತಾರೆ ಇಬ್ರು.
ತನು ನೀರ್ ತಗೋ.
ಏ ಕುತ್ಕಳೆ ಕುತ್ಕಳೆ ಹೋಗಿ, ಇನ್ನೂ ಸ್ವಲ್ಪ ಐತೆ, ಇನ್ನು ಇನ್ನೂ ಇದೆಯಂತೆ ಕೂರು, ಇನ್ನೂ ಇದೆಯಂತೆ ಕೂಚು ಕೂಚು.
ಇಲ್ಲಿ ಇಲ್ಲಿ ಬನ್ನಿ, ಬರ್ತಾರೆ ಒಂದು.
ಹಿಂದಕ್ಕೆ ಹೋಗು ವಿಡಿಯೋ. ಹಾ
ಮುಖ ಆ ಕಡೆ ಇಟ್ಕೊಂಡವ್ರೆ, ನೀರ್ ಎರ್ಚ್ತಾರೆ ಅಂತ.
ಹಿಂಗ್ ತಿರ್ಗೆ.
ಹಾಂ,
ತಗೊಬಂದ್ಮೇಲೆ ನೋಡ್ಬೇಕು ನೀನು ಸಾಲ.
ನೀರು ತಗಪ್ಪ, ನೀರು ನೀರು.
ಆಥು.
ಮಾಡ್ಸ್ಕೊತೀರ ಪತ್ರೊಳಗೆ ನೋಡ್ದ.
ಹಾಂ, ಏ ಈ ಕಡೆ ತಿರಿಕಳಿ ಇಬ್ರು.
ತನು ತೋರಿಸ್ಬಿಡ, ಅವಳಿಗೆ ತೋರಿಸ್ಬಿಡ.
ತನು ತೋರಿಸ್ಬೇಡ ತೋರಿಸ್ಬೇಡ, ನೀರು ನೀರು ತೋರಿಸ್ಬೇಡ.
ಮೆತ್ತಗ್ ತಗೊಬಂದು ಹಿಂದೆಯಿಂದ ಕೊಡು.
ಹಾಂ,
ಕಣ್ಣಿಗೆಲ್ಲ ಕೌಸ್ಕೊಂಡ್ಬಿಟ್ಟೈತೆ.
ಜುಟ್ಟಲೀಗ
ಎಷ್ಟು ಜುಟ್ಟಲ್ಲೆಲ್ಲ ಯಾ ಈ ಥರ ಎಲ್ಲ ಇಳಿ ತೆಗಿಯೋದು.
ತೆಗಿ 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 ಸಂಚಿ.
ಜುಟ್ಟೆ ಇಲ್ವ ನಮ್ಮಲ್ಲಿ?
ಜಾಸ್ತಿ ನಮ್ಮ ಅಪ್ಪು ತೆಗ್ದೆ ತೆಗ್ದೆ ಸೌದೋಗಿರೋದು.
ಇಳಿ ತೆಗ್ದು ತೆಗ್ದು ಜುಟ್ಟು. ಈಗ ಈಗ ನಿಂತ್ಕೋ ಹೋಗಿ.
ಈಗ ನಿತ್ಕೋ, ಇನ್ನೂ ಇದೆ ಇನ್ನೂ ಇದೆ ಕಣೆ.
ಈಗ ಹೇಳ್ಕೊಡ್ತೀನಿ ಬಲ್ಲಿ.
ಸಾನ್ವಿ ಅಲ್ಲಿ ನಿತ್ಕಪ್ಪ, ಅವಳು ನೋಡ್ಕತ್ತವಳೆ.
ಹೋಗು, ನಿಂತ್ಕೋ, ನಿಂತ್.
ಫೋಟೋ ತೆಗಿತಾರ ಅಜ್ಜಿ, ನಿತ್ಕೋ.
ಸಂಜೆ ಜ್ಯೋತಮ್ಮ ನಿಂಗಾಲು ಹಿಂಗಾಲು ಹಿಂಗಾಲು ಸಂಜೆ ಜ್ಯೋತಮ್ಮ ನಿಂಗಾಲು
ಅಲ್ಲಿ ಎದ್ರಕತ್ತವಳೆ
ಫಸ್ಟ್ ಅವಳಿಗೆ ಅಮ್ಮ ದೊಡ್ಡವಳಿಗೆ.
ಅದು ದೃಷ್ಟಿ ಕಣ್ಣು.
ಅಮ್ಮ. ಇಳ್ಕ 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 ಹೊಟ್ಟೈತಾಳೆ.
ಏ, ಇನ್ನೂ ಐತೆ, ಹೋಗು. ಇವಳು ಒಡ್ಸ್ಕೊತಾಳೆ.
ಅಮ್ಮ ಅಮ್ಮ ಬೇಗ ಬೇಗ ಬೇಗ.
ಹೊಡೀರೆ ಹೊಡೀರೆ.
ಇವಳಿಗೆ ಇಷ್ಟ, ಅವಳಿಗೆ ಭಯ.
ಇವಳಿಗಿಷ್ಟ ನೀರಂದ್ರೆ ಇಷ್ಟ. ಸಿರಿ
ಏ ಒಡ್ಸ್ಕಳೆ.
ಆಯ್ತು ಬನ್ನಿ ಇವಾಗ. ಆಯ್ತು ಬಾ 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 ಬಾ, ಮುಗೀತು ಬಾರೆ ಬಾ.
ನಾಮಕರಣ ಮಾಡಿದ್ವಲ್ಲ ಎಲ್ಲ. ಏ ಇಲ್ಲ
ಇಬ್ರು ಇಲ್ಲಿ, ಇಬ್ರು ಬನ್ನಿ ಇಲ್ಲಿ. ಇಬ್ರು ಹಗ್ ಮಾಡಿ ಹಗ್ ಮಾಡಿ, ಇಬ್ರು ಹಗ್ ಮಾಡಿ ಹಗ್ ಮಾಡಿ. ಗುಡ್ ಗರ್ಲ್. ಪಪ್ಪಿ ಕೊಡು, ಪಪ್ಪಿ ತಂಗಿಗೆ ಪಪ್ಪಿ ಕೊಡು.
ಅಲ್ವಾ? ಸಿ ಎಸ್ ಕೆ ಹುಟ್ಟಲ್ಲ. I P L ಪೂರ್ತಿ ರಾಜಸ್ಥಾನ್ ರಾಯಲು, ಚೆನ್ನೈ ಸೂಪರ್ ಕಿಂಗು, ಇನ್ನೇನು
ಕೊಡ್ಸ್ಕೊಳ್ಳಿಲ್ವ ಅವಳು? ಕೊಡ್ಸ್ಕೊಳ್ಳಿಲ್ವ ಅವಳು ಪಪ್ಪಿನ? ಅವರಮ್ಮ ವಿಡಿಯೋ ನೋಡ್ಕೊಂಡು ಕೂತವಳೆ.
ಇಲ್ಲ.
ಯಾಕೆ ನಾವು ವ್ಲಾಗ್ಸ್ ಏನು ಮಾಡ್ತಿಲ್ವಂತೆ?
ನಾನು ಕಟ್ ಮಾಡ್ಬಿಟ್ರೆ ಚಂದ.
ಏ ಚಾನ್ಸ್ ಇಲ್ಲ ತಾತ. ಯಾವುದು ಮ್ಯಾಚ್ ಇವತ್ತು?
Rajasthan Royal versus Chennai Super King,
ಓ, ಇವತ್ತು ಸಿ ಎಸ್ ಕೆ ಮ್ಯಾಚ್ ಆಯ್ತಾ?
C S K versus Rajasthan Royal ಎಲ್ಲ ನಡೀತಾ
ಅಮ್ಮಗೆ ಪಪ್ಪು ಕೊಡು. ಹ್ಞೂ, ನನಗೆ ದೃಷ್ಟಿ ತೆಗಿತೈತೆ.
ದೃಷ್ಟಿ ತೆಗಿತಾವಳೆ. ಇನ್ನೊಂದ್ಸಲ ತೆಗಿ, ಇನ್ನೊಂದ್ಸಲ ದೃಷ್ಟಿ ತೆಗಿ ಅಮ್ಮಗೆ. ಅಯ್ಯಪ್ಪ
ಇಲ್ಲೋಡು ಫೋಟೋ ಶೂಟ್ ಚೆನ್ನಾಗಿ.
ಸುಬ್ಬಿ
ಅಕ್ಕಿ ತೆಗ್ದೆ. ಈಗ ಏನು ಮಾಡ್ಬೇಕು ಅವಳಿಗೆ? ಹಾಂ, ಮತ್ತೆ ಅಕ್ಕಿ ಹಾಕೋಣ ಒಂಚೂರು.
ಇಲ್ಲ, ಯಾವ್ದೇ ತಿನ್ಕೊಳ್ಳಿ. ಅನ್ನ ಇದೆಯಲ್ವಾ?
ಲವ್ ಅನ್ನ ಮಾಡ್ಬೇಕಾ?
ಓ,
ಬಿಸಿ ಮಾಡೋಣ,
ಅರ್ಧ
ಬಿಸಿ ಮಾಡಲಾ?
ತಿರ್ಗಾ ಅದೇ ಚಾಲೆಂಜ್ ಮಾಡ್ತಾವ್ರೆ ನೋಡಿ.
ಈ ಬೆಡ್ನ ಈಗ ಅದನ್ನ ಪೂರ್ತಿ ಉಲ್ಟಾ ಮಾಡ್ಕೊಳ್ಳಿ ನಿಮ್ ಕಣ್ಣತ್ರ.
ಹಾಂ.
ಈಗ ಈ ಮೂರ್ ಬೆಡ್ನ ಸುಮ್ನೆ ಬುಡಿ.
ನಮ್ಮಮ್ಮಿ
ಉಲ್ಟಾ ಮಾಡ್ಕೊಂಡೆ.
ನಿಮ್ಗೇನ್ ಹಿಡ್ಕೊಳ್ಳಲ್ಲ.
ಸರಿನಾ?
ಅದೇ ಹಿಂಗ್ ಇಟ್ಕತೆ.
ಈಗ ಇಟ್ಕೊಂಡಿದ್ದೀರಲ್ಲ, ಸರಿನೇ?
ಅದೇ ಮುಖಕ್ ಸ್ಟ್ರೈಟ್ ಆಗಿರ್ಬೇಕು ಹಿಂಗೆ.
ಹಾ.
ಈಗ ಆಮೇಲೆ ಉಲ್ಟಾ ಮಾಡಮ್ಮ. ಇದು ಮೇಕೆ, ಇದು
ಲಾವು, ನೀನ್ ಮಾಡು.
ಈಗ ಮೂರ್ ಬೆಟ್ಟ ತೆಗಿ.
ಹ್ಮ್ ನಮ್ಮ ಅಕ್ಕ ಮಾಡ್ಬಿಟ್ಲು. ನಮ್ಮ ಅಜ್ಜಿ ಟ್ರೈ ಮಾಡ್ತಾರೆ ಮೆಲ್ಲ ಮೆಲ್ಲಗೆ ಅಲ್ಲಿ.
ನಾವು ಮಧ್ಯಾಹ್ನ ಅಜ್ಜಿ ಟ್ರೈ ಮಾಡಿಲ್ಲ.
ಅಮ್ಮ, ಮಾಡಮ್ಮ ಪ್ಲೀಸ್ ಇವಾಗ ಒಂದ್ಸಲ.
ಹಿಂಗ ನಾನು ಒಂದೇ ಸತಿ ಮಾಡ್ಬಿಟ್ಟೆಪ್ಪ.
ಹ್ಮ್.
ಉಲ್ಟಾ ಅಂದ್ರೆ ಉಲ್ಟಾ. ಆ ಈಗ ಮೂರ್ ಬೆಳ್ಳು ಬಿಡಿ ಬಿಡಿ, ಮೂರ್ ಬೆಳ್ಳು ಬಿಡಿ. ಹಾ, ಅಷ್ಟೇ. ಅಷ್ಟು ಮಾಡಕ್
ಏ ನೋಡೆ, ಮಾಡಿದ್ರಾ? ಓ ಸೂಪರ್. ಅಮ್ಮ ನೀವು, ಅಜ್ಜಿ ಅಜ್ಜಿ ಅಜ್ಜಿ, ನಮಸ್ಕಾರ ಕಣ ಅಮ್ಮ, ಪ್ಲೀಸ್ ಅಮ್ಮ.
ಮತ್ತೆ ಬಿಡ್ತು.
खत्म, bye bye, tata, good bye, गया.